ರಮೇಶ್ ಕುಮಾರ್ ಅವರ ಹೈಕಮಾಂಡ್ ಪರ್ಮಿಷನ್ ತಗೊಂಡಿದ್ದೀರಾ ಸರ್ ನೀವು?
ನಮಗೆ ರಮೇಶ್ ಹೈಕಮಾಂಡ್ ಅಂತ ಯಾರು ಹೇಳಿದ್ದು ನಿಮಗೆ?
ಸರ್, ಕೊತ್ತೂರು ಮಂಜುನಾಥ್ ಹೇಳ್ತಾ ಇದ್ದಾರೆ ಸರ್, ಅವರು ಪರ್ಮಿಷನ್ ತಗೊಂಬಂದ್ರೆ ಮಾತ್ರ ಅವರು, ಇಲ್ಲ ಅಂದ್ರೆ ಇಲ್ಲ.
ಇರ್ಬೋದು. ನೋಡ್ರಿ ಸ್ವಾಮಿ, ಪ್ರಜಾಪ್ರಭುತ್ವದಲ್ಲಿ ನಮಗೆ ಹೈಕಮಾಂಡು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ನಮ್ಮ ಹೈಕಮಾಂಡ್. ಕೋಲಾರ ಜಿಲ್ಲೆಯಲ್ಲಿ ನಮ್ಗೆ ಯಾರು ಹೈಕಮಾಂಡ್ ಇಲ್ಲ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
Kolar ಜಿಲ್ಲೆಯಲ್ಲಿ ನಮ್ಗೆ ಏನಿದ್ರು ಕೂಡ ರಾಜ್ಯದಿಂದ ಏನೇ ಮುಖಂಡರು ಆದೇಶ ಕೊಡ್ತಾರೆ ಅದನ್ನ ನಾವು ಪಾಲಿಸ್ತೀವಿ. ಒಂದ್ ವೇಳೆ ಕೊತ್ತೂರು ಮಂಜುನಾಥ್ ಹೇಳಿದ್ರೆ ಅದರ ಸ್ವಂತ ಅಭಿಪ್ರಾಯ, ಅದಕ್ಕೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ.
ಆದ್ರೆ ಹಿರಿಯ ನಾಯಕರಲ್ವ ಸರ್ ರಮೇಶ್ ಕುಮಾರ್?
ಗೌರವಿಸ್ತೇವೆ ರಮೇಶ್ ಕುಮಾರ್ ಅವರನ್ನ, ತಂದೆ ಸ್ಥಾನದಲ್ಲಿಟ್ಟು ಗೌರವಿಸ್ತೇವೆ, ಪೂಜಿಸ್ತೇವೆ, ಸ್ವಾಮಿಗಳು ಅಂತ ನಾವು ಪಾದ ನಮಸ್ಕಾರ ಮಾಡ್ತೇವೆ. ಹಾಗಂತೇಳಿ ಅವರು ಒಂದು ವೇಳೆ ಹೈಕಮಾಂಡ್ ಆಗಿದ್ದರೆ ಜಿಲ್ಲೆಯ ಎಲ್ಲಾ ಶಾಸಕರನ್ನ, ಎಲ್ಲಾ ಮುಖಂಡರನ್ನ ಒಟ್ಟಿಗೆ ಸೇರಿಸಿ ಹೈಕಮಾಂಡ್ ಕರ್ಕೊಂಡೋಗಿ ನಮ್ಗೆ ಅನುಮತಿಯನ್ನು ಕೊಡಿಸ್ತಾ ಇದ್ರು. ಆ ಕೆಲಸ ಮಾಡಿದ್ರಾ? ಮಾಡಿದ್ರಾ? ಇಲ್ಲ. ಹಾಗಿರುವಾಗ ನಾವು ನಮ್ಮ ನಮ್ಮ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ನಮ್ಮ ಫಾಲೋಯರ್ಸ್ ಅನ್ನ ನಾವು ಬೆಳೆಸ್ಬೇಕಲ್ಲ, ಅನಿವಾರ್ಯ ಅಲ್ಲ. ಶಾಸಕನಾಗಿ ನನ್ನ ಜವಾಬ್ದಾರಿ ಇದೆಯಲ್ಲ, ಆ ಜವಾಬ್ದಾರಿ ನಂತರ ಕೆಲಸ ಮಾಡ್ತಾ ಇದ್ದೀವಿ. ಹಂಗಾಗಿ ರಮೇಶ್ ಕುಮಾರ್ ಬಗ್ಗೆ ಪರ್ಸನಲ್ ಆಗಿ ನನ್ನ ವೈಯಕ್ತಿಕವಾಗಿ ರಮೇಶ್ ಕುಮಾರ್ ಬಗ್ಗೆ ಹಿರಿಯರು, ಮೇಧಾವಿಗಳು, ಮಾಜಿ ಸಚಿವರು, ಮಾಜಿ ಸ್ಪೀಕರ್ ಅವರು ಖಂಡಿತವಾಗ್ಲೂ ಕೂಡ ಹೃದಯಪೂರ್ವಕ ಗೌರವ ಇದೆ. ಅದು ಈ ವಿಚಾರದಲ್ಲಿ ನಮ್ಮ ಅಭಿಪ್ರಾಯ ಬೇರೆ, ಅವರ ಅಭಿಪ್ರಾಯ ಬೇರೆ.